Hi friends, good morning, welcome to my YouTube channel. Friends, ಎಲ್ಲರಿಗೂ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು. ಫ್ರೆಂಡ್ಸ್, ನೈಟ್ ಏನು ನಾವು ಕೇಕ್ ಕಟ್ ಮಾಡೋಕ್ಕೆ ಹೋಗಿಲ್ಲ, ಇವಾಗ ಬೆಳಗ್ಗೆ ಮಾಡೋಣ ಅಂತ ಅಂದ್ಕೊಂಡಿದ್ದೀವಿ. ಎಲ್ಲರೂ ಬೇಗ ಬೇಗ ಫ್ರೆಶ್ ಅಪ್ ಆಗಿ ತಿಂಡಿ ತಿನ್ಕೊಂಡು ಕೇಕ್ ಕಟ್ ಮಾಡಿ ಟೆಂಪಲ್ಗೆ ಹೋಗಿ ಬರಬೇಕು. ನೀವು ನ್ಯೂ ಇಯರ್ ಯಾವ ಥರ ಸೆಲೆಬ್ರೇಷನ್ ಮಾಡಿದ್ರಿ ಅಂತ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡೋದು ಮಾತ್ರ ಮರಿಬೇಡಿ. ಫ್ರೆಂಡ್ಸ್, ಬೆಳಗಿನ ತಿಂಡಿ ಇಡ್ಲಿ ಚಟ್ನಿ ಸಾಂಬಾರು ಆಯಿತು. ನಾನು ತಿಂತಾ ಇದ್ದೀನಿ, ಹರಣಿ ಕೂಡ ತಿಂತಾ ಇದ್ದಾಳೆ. ಇನ್ನು ಬೇಗ ಬೇಗ ತಿನ್ಕೊಂಡು ರೆಡಿಯಾಗಿ ಹಾಗೆ ಕೇಕ್ ಕಟ್ ಮಾಡಿ ಟೆಂಪಲ್ಗೆ ಹೋಗಿ ಬರಬೇಕು. ಆಲ್ರೆಡಿ ಟೈಮ್ ಆಗ್ತಾ ಇದೆ. ಇವತ್ತೊಂದು ಸ್ವಲ್ಪ ಲೇಟ್ ಆಗಿದ್ವಿ. ಬನ್ನಿ ಕೇಕ್ ಕಟ್ ಮಾಡೋಣ.
Happy New Year!
Happy New Year!
ಎಲ್ಲರಿಗೂ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು.
Thank you.
Wish you happy
New Year.
ಇನ್ನೊಂದು ಸ್ಟಾರ್ಟ್, ಇನ್ನೊಂದು done. Wish you happy new year. Cake cut ಮಾಡ್ತೀನಿ, ಎಲ್ಲರೂ ಇಡೋಣ.
ಬಿಡಿ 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 ಬಿಡಿ.
ಇಟ್ಕೊಳ್ಳಿ. ಮಾಡ್ಲಾ?
Happy new year.
ಯಾರು ಕೇಕ್ ಕಟ್ ಮಾಡೋದು?
ಹೊಸ ವರ್ಷದ ಆರ್ಥಿಕ ಶುಭಾಶಯಗಳು. ಎಲ್ಲರ ಬಾಳಲ್ಲಿ ಹೊಸ ವರ್ಷ ಖುಷಿಯಾಗಿರ್ಲಿ. ಅಷ್ಟು ಚಿಕ್ಕದಾ?
ಏನೋ ಮಾಡುತ್ತೆ ನೋಡಿ.
ಅಯ್ಯೋ.
ಇದಕ್ಕೆ ಐಸ್ ಇದಾಗಿದ್ದಿಲ್ಲ.
ಏನಾಯ್ತು?
ಐಸ್ ತರ ಇಲ್ಲ ತಾನೆ?
ಇಲ್ಲ, ಇನ್ನೂ ಮೆತ್ತಗಿದೆ ಅದು. ಫ್ರಿಜ್ಜಲ್ಲಿ ಇನ್ನೊಂದು ಸ್ವಲ್ಪ ಐಸ್ ಇದಾಗಿದ್ರೆ ಬೀಳ್ತದೆ ಅನ್ಸುತ್ತೆ. ಜಾಸ್ತಿ ತಿನ್ನು.
ಅಯ್ಯೋ.
ಅಮ್ಮ, ಬಾಯ ಬೊಂಬಾಯ. ಓಹೋ.
ಬಾಯಲ್ಲಿ.
ತಗೋ ಮೇಲೆ ಬಿಡೋಣ, ಅದು ಯಾಕೆ ಐಸ್ ತಿನ್ಸು. ಸರಿ ಬರಲಿಲ್ಲ ಯಾಕೋ ಅದು.
ಬಾಯ್. ಹೊಸ ವರ್ಷದ ಶುಭಾಶಯಗಳು.
ಎಲ್ಲ ಜೋಡಿಸಿಲ್ಲ.
ಎಂತ ಇಲ್ಲ.
ಅಯ್ಯೋ.
ಅಷ್ಟು ದೊಡ್ಡದಾ?
ಹೊಸ ವರ್ಷದ ಶುಭಾಶಯಗಳು.
ಅದ್ ಬಾಯ ಏನು?
ಹೊಸ ವರ್ಷದ ಹಾರ್ದಿಕ ಶುಭಾಶಯ.
Thank you. ಬಾರಣಿ ಬಾರಣಿ, ಚಿಕ್ಕದಿಡ್ತೀನಿ ಬಾ.
ಹ್ಞೂ, ಹಾಕಿ ಸೀರೆ ಏನಾಯ್ತು ಕೆಳಗೆ ಯಾಕೆ ಉಜ್ಜಿ? ಹಾಂ, ಇನ್ನು
Happy new year.
ಹ್ಞೂ ಕೆಳಗೆ ಬಿತ್ತು.
ಡ್ಯಾಡಿ.
ಹ್ಞೂ
ಹ್ಮ್.
ಇಡು ಸ್ವಲ್ಪ ಇರು, ಎಲ್ಲರಿಗೂ ಇಡ್ತಾಳ ಬಾ.
ನಾನು ತಿನ್ಸು, ನಾನು ತಿಂದೆ, ನಾನು ತಿನ್ಸ್ತೀನಿ ರೀ. Happy new year.
ಸತಿದಲ್ಲಿ ಇಡೋಣ ಎಲ್ಲ ಕೆಳಗಡೆ ಹಾಕಿ ಉಜ್ಜಾಕತ್ತಾರೆ.
ಇರು.
Happy new year. Thank you so much.
Friends, New Year celebration ನಾವು ಈಗ ಬೆಳಗ್ಗೆ ಮಾಡಿದ್ವಿ, ಈಗ ನೈಟ್ ಮಾಡಿಲ್ಲ, ಎಲ್ಲರೂ ಮಲ್ಗ್ಬಿಟ್ಟಿದ್ವಿ.
ಅಷ್ಟು ಮಂದಿ ಹೋಗಿ ಭಯ ಆಗ್ಬಿಡ್ತು ಅವ್ರಿಗೆ.
ಮಲಗಿಬಿಟ್ಟಿದ್ವಿ ಈಗ ಬೆಳಗ್ಗೆ ಆಯಿತು.
ಈಗ ಬೆಳಗ್ಗೆ ಆಯಿತು. ಈಗ ನಾವು ಕೇಕ್ ತಿಂದು ದೇವಸ್ಥಾನಕ್ಕೆ ಹೋಗ್ಬೇಕು. ದೇವಸ್ಥಾನಕ್ಕೆ ಹೋಗಿ ಬಂದು ಇನ್ನು ಏನೇನೋ ಕೆಲಸಗಳಿದ್ದಾವೆ, ನೋಡೋಣ ಇವತ್ತಿನ ಡೇ ಹೇಗೆಲ್ಲ ಹೋಗುತ್ತೆ ಅಂತ ಕಂಪ್ಲೀಟಾಗಿ ತೋರಿಸ್ತೀನಿ. ಯಾರು ಎಲ್ಲಿ ಸ್ಕಿಪ್ ಮಾಡ್ದೇನೆ ಈ ವಿಡಿಯೋ ನೋಡಿ.
ಹ್ಞೂ, ನೋಡಿ ನೋಡಿ ನೋಡಿ.
ಅಲ್ಲ ಪುಟ್ಟ,
ಓಕೆ. ಹಾಂ, ಐಶು.
ಎಲ್ಲರೂ ಕೇಕ್ ತಗೊಳ್ಳಿ.
ಹಾಂ,
ಅಲ್ಲ, ಅಲ್ಲಿ ಕುಂತಾಳ, ನಮ್ದು ಇಲ್ಲೇನೋ ಕೂದಲ ತಕೊಂಡ್ರೆ ಆಯ್ತು, ತಾನ ಅಡ್ಡ ಬಂದು
ಕೂದಲು ಫಸ್ಟು.
ಮಗ ಆಕಿಗೆ
ಹಿಡಿತಾ ಇಲ್ಲ ಎಳಸಕ್ಕೆ.
ಕೇಕ್ ಅಂದ್ರೆ ಇಳಿಯಲ್ಲ ಅಂತ ಆಕಿಗೆ ಏನು ಇಳೀತದೆ ಹೇಳು ಹೋಗ್ಲಿ.
ಚಾಕ್ಲೇಟ್ ಫ್ಲೇವರ್ ಅದಕ್ಕೆ. ಚಾಕ್ಲೇಟ್ ಫ್ಲೇವರ್ ಇದು ಅದಕ್ಕೆ.
ಫ್ರೆಂಡ್ಸ್, ಆಕೆಗೆ ಚಾಕ್ಲೇಟ್ ಫ್ಲೇವರ್ ಇಷ್ಟ ಇಲ್ಲ ಅಂತ ಹಂಗಾಗಿ ನಿಧಾನ ಕೇಳಿಸ್ತಾ ಇದ್ದಾಳೆ. ನಾವು ಆವಾಗಲೇ ತಿಂದು ಖಾಲಿ ಮಾಡಿದ್ವಿ, ಸಾಕೀಗ ದೇವಸ್ಥಾನಕ್ಕೆ ಹೋಗಿ ಬಂದಾದ್ಮೇಲೆ ಸಾಯಂಕಾಲ ಒಂದು ಸ್ವಲ್ಪ
ನನಗೆ ಈ ಫ್ಲೇವರ್
ನನಗೂ ಸಾಕು
ಅದ್ರ ಜೊತೆ
ಇಷ್ಟ.
ಆಗ್ತಾಯಿಲ್ಲ.
ಚಿಪ್ಸು ಹಾಗೆ ಏನಾದರೂ ಸ್ವಲ್ಪ ಸ್ನ್ಯಾಕ್ಸು, ಕೂಲ್ ಡ್ರಿಂಕ್ಸ್ ಇದ್ದರೆ ಚೆನ್ನಾಗಿರುತ್ತೆ.
ಹ್ಞೂ, ಚೆನ್ನಾಗಿ.
ಸಾಯಂಕಾಲ ಅದನ್ನು ಖಾಲಿ ಮಾಡ್ತೀವಿ.
ಹ್ಞೂ, ಸ್ಪ್ರೈಟ್ ಇದೆ ಫ್ರಿಜ್ಜಲ್ಲಿ ಇಡಿ.
ಸ್ಪ್ರೈಟ್ ಇತ್ತು.
ಮಾಡಿ ಹೇಗಿದ್ದೀರಾ ಹೇಗಿದೆಲ್ಲ ಅಂದರೆ ನಮ್ಮ ಪರ್ಸನಾಲಿಟಿ ಗೊತ್ತಾಯ್ತು ನಮಗೆ.
ಏನಿಲ್ಲ ಪುಟ, ಹೊಸ ವರ್ಷದ ಪ್ಲ್ಯಾನ್ ಏನೇನಿದೆ ಎಲ್ಲ ಈಡೇರಲಿ, ಸಕ್ಸಸ್ಫುಲ್ ಆಗಲಿ. ಓಕೆ,
ಸುಮ್ಮನೆ ಕ್ಯಾಲೆಂಡ್ರಲ್ಲಿ ಡೇಟು ಇಯರ್ ಮಾತ್ರ ಚೇಂಜು, ಮಿಕ್ಕಿದೆಲ್ಲ same to same, no change.
ಅಷ್ಟೇ same ಇರುತ್ತಾ? ಏನಾದರೂ ಸ್ವಲ್ಪ ಕೆಲಸದಲ್ಲಿ ಇಂಪ್ರೂವ್ಮೆಂಟು
ಅವೆಲ್ಲ ಆಗ್ತಾ ಇರ್ತವೆ ಮಾಮೂಲಿ ದಿನ ಕಳೆದಂಗೆಲ್ಲ.
ಆಗ್ತಾ ಇರುತ್ತಾ? ಅಲ್ಲ, ಈ ವರ್ಷ ಎಲ್ಲ ಸಕ್ಸಸ್ಫುಲ್ಲಾಗಿ ಆಗಲಿ, ಓಕೆನಾ? 2026.
ಬೇವು ಬೆಲ್ಲ ನಾವು ತಿಂತೀವಲ್ಲ ಯುಗಾದಿಗೆ, ಸೊ ಆ ಥರ ಎರಡೂ ಇರುತ್ತೆ, ಕಷ್ಟ ಇರುತ್ತೆ, ಸುಖ ಇರುತ್ತೆ. So everything we have to face in life, nothing can be avoided. Okay.
Thank you.
ಇಲ್ಲಾಂದರೆ ಬನ್ನಿ.
ಇನ್ನೊಬ್ರು ಮಿಸ್ಸಿಂಗು, ನಮ್ಮ ಚಿಂಟು ಮಲಗ್ಬಿಟ್ಟಿದ್ದೆ ನನ್ನ ಪಾಪ.
ಪಾಪ ತಡ್ಕೊಂಡವನೇ.
ಅವನನ್ನು ಬಿಟ್ಟು ನಾವು ಕೇಕ್ ಕಟ್ ಮಾಡಿದ್ವಿ. It's okay, ಏನು ಮಾಡೋಕ್ಕಾಗಲ್ಲ, ಅವನು ಚಿಕ್ಕವನು.
ಚಿಕ್ಕದಿಲ್ಲ ಅದಕ್ಕೆ. ಮಲಕ್ ನೀರ್ ಬಿಡಕ್ ಹೋಗಿದ್ದ ದಡಕಂಡ್ ಮಕ್ಕೊಂಡವನೆ.
ಬಟ್ ಎಬ್ಸಿಬಿಟ್ರೆ ಅರ್ಧಂಬರ್ಧ ನಿದ್ದೆ ಹತ್ತು ಬಿಡ್ತಾನೆ. ಹಾಗಾಗಿ ನಾವು ಎಬ್ಸಿಲ್ಲ. ಈಗ ಹಂಗೆ ಎತ್ಕೊಂಡೋಗಿ,
ನೆಕ್ಬೇಡಿ, ಪರವಾಗಿಲ್ಲ
ಹಂಗೆ ನಾವೀಗ ಎತ್ಕೊಂಡೋಗಿ ಟೆಂಪಲ್ಗೆ ಹೋಗ್ಬೇಕು.
ಡ್ಯಾಡಿ.
ರಿವರ್ಸ್.
ಈ ತರ ತಗೋಬೇಕು ನೋಡಿ ಮಮ್ಮಿ, ಸೆಟ್ ಬ್ಲೂ ಕಲರ್ ಹಾಕೊಂಡು, ಬ್ಲೂ ಕಲರ್ ಹಾಕೊಂಡು ಹೇಳಲ್ಲ.
ಹೌದು, ಅಂತವೇ ಇದ್ವು ಅರಣಿ, ಚೆನ್ನಾಗಿದ್ದು.
ಮತ್ತೇನಿವ?
ನಿನ್ನ ಸೈಜ್ ನೀನು ಕರ್ಕೊಂಡೋಗಿ ತಗೊಂಬರ್ತೀನಿ ಬಿಡಮ್ಮ.
ಏನಿಲ್ಲ, ಇದೇ ಸಂಗೀತ ಮನೆ.
ಅಲ್ಲ ಐಶು?
ಇಲ್ಲಿ ಬಾಲ್ಕನಿ ಕಾಣಿಸುತ್ತಲ್ಲ, ಅಲ್ಲಿ ಮಾಪ್ ಹಾಕಿದಾರಲ್ಲ, ಅದೇ ಬಟ್ಟೆ ಎಲ್ಲ ಒಣಗ.
ಯಾರ್ದು?
ಹರಿಣಿ
ಯಾರು?
ಹಾಯ್
ಹಾಯ್.
ಬಿಡ.
ಐಶು, ಅವನನ್ನು ತೋರ್ಸು.
ಹಾಯ್ ಹಾಯ್ ಮಾಡಿದ್ವಿ. ಅವನು ಸೇಮ್ ಸೇಮ್ ಆಗಿದ್ದಾನೆ.
ಇಷ್ಟ ಇಷ್ಟ ತೋರ್ಸಂತು.
ಹಾಯ್.
ಹಾಯ್ ಫ್ರೆಂಡ್ಸ್, ನಾವೀಗ ದೇವಸ್ಥಾನಕ್ಕೆ ಹೋಗಿ ಒಂದು ಸ್ವಲ್ಪ ಹೊರಗಡೆ ಕೆಲಸ ಇದೆ, ಮುಗಿಸ್ಕೊಂಡು ಬರಬೇಕು. ಎಲ್ಲಿಗೆ ಅಂತ ಅಲ್ಲಿ ಹೋದ್ಮೇಲೆ ತೋರಿಸ್ತೀನಿ. ಬನ್ನಿ ಈಗ ಹೊರಡೋಣ.
ಯಾರು ಸಾಂಗ್?
ಸಾಂಗ್
ಯಾವ ಸಾಂಗ್? ಏ, ಸುಮ್ಮನೆ ಕುಂದ್ರೆ ಸ್ವಲ್ಪ. ನೀನು ಅಷ್ಟೇ ಮಾಡಕ್ಕೆ ಹಚ್ಕೊಳ್ತಾ.
ಲಾರಿ ಗ್ಯಾಸ್ ಗ್ಲಾಸ್ glass
ಸೂಪರ್ ಆಗಿದೆ Harini.
specs goggles
ಇಲ್ಲಿ ಗಾಲಿ ಚಿಂಟು ಚಿಂಟು ಪಿಂಟು, ಹಾಯ್ ಹಾಯ್.
ನೋಡತ್ತೀನಿ ಹತ್ತಿ. ಹಾಯ್ ಮಾಡ, ಹಾಯ್ ಮಾಡಿ.
ಫುಲ್ ಮೋಡ ಇವತ್ತು, ಮೋಡ ಮೋಡ, ಬಿಸಿಲಿಲ್ಲ ಇವತ್ತು.
ಎತ್ತು ತಿರ್ಗಿಸಿ ಕಡೆ ಒಂದೆರಡು.
ಫುಲ್ ವೆದರು ಕೂಲ್ ಆಗಿದೆ.
ಮಾ ನಾನು ಕಳಿಸಿದ್ದೆ.
ಕೂಲ್
ಇವತ್ತು ಸ್ಟ್ರೇಂಜರ್ ಥಿಂಗ್ಸ್ ಮುಗೀತು, ಲಾಸ್ಟ್ ಎಪಿಸೋಡ್.
ಫುಲ್ ಖುಷಿನ ಫುಲ್ಲು ನೋಡ್ಬಿಟ್ಲು ಅವಳು.
ಬೇಜಾರಾಗಿದೆ.
ಫ್ರೆಂಡ್ಸ್, ಬೆಳಿಗ್ಗೆನೆ ಎದ್ದು ಬ್ರಷ್ ಮಾಡ್ದೇನೆ 3 ಅವರ್ಸ್ ನಮ್ಮ ಮನೆಯವರು ಅವಳು ಕುಂತು ನೋಡಿದ್ದಾರೆ. ಆಮೇಲೆ ಎಷ್ಟು ಗಂಟೆ
6:30ಇಂದಾನೆ, 6:30ಯಿಂದ ಸ್ಟಾರ್ಟ್ ಮಾಡಿದ್ದು, 9 ಮುಗೀತು.
ಮುಗ್ದು, ಹಾಂ, ಆಮೇಲೆ ಎದ್ದು ಬ್ರಷ್ ಮಾಡಿ ಟೀ ಕುಡಿದು ಸ್ನಾನ ಮಾಡಿ ಆಮೇಲೆ ತಿಂಡಿ ತಿಂದಿರೋದು.
ಅವತ್ತು ಸುಸ್ತು
ಇವತ್ತಿಂದು ನಮ್ಮ ಮರಣಿ ಕೆಲಸ ಇಷ್ಟ ಆಯಿತು.
ನನ್ನ ಡ್ರೆಸ್ ಎಲ್ಲ ತೋರಿಸಿದೆ ನಾನು. ವರ್ಷ ಬೇಗ ವರ್ಷಕತ್ತೀನಿ, ಒಳಗಡೆ ಹೋಗುತ್ತೆ.
ನಮ್ಮದು ತಿಂಡಿ ಮಾಡು, ಮಧ್ಯಾಹ್ನದೆಲ್ಲ ಅಡುಗೆ ರೆಡಿ ಮಾಡಿ ಇಟ್ಟು ಬಂದಿದ್ದೀನಿ. ಗ್ರೇವಿ ಮಾಡಿದ್ದೀನಿ, ಎಲ್ಲ ತರಕಾರಿ ಹಾಕಿ.
ಮಾ ಟಿಶ್ಯೂ ಪೇಪರ್ ಇದ್ರೆ ಕೊಡಿ ಬೇಗ.
ಹಾಗೆ ಚಪಾತಿ ಹಿಟ್ಟು ಕಲಸಿದ್ದೀವಿ. ನೋಡಬೇಕು, ರೈಸ್ ಒಂದು ಮಾಡಬೇಕು. ಬಂದಮೇಲೆ ಟೆಂಪಲ್ಗೆ ಹೋಗಿ ಬಂದು ಊಟ ಮಾಡಬೇಕಷ್ಟೆ.
ಏಯ್.
ಬಂದು ಭಕ್ತರು ಪೂಜೆ ಸಾಮಾನನ್ನು ತೆಗೆದುಕೊಳ್ಳಿ. 101 ರೂಪಾಯಿ ತೆಂಗಿನಕಾಯಿ ಲಾಡು ಪ್ರಸಾದ.
ಅಯ್ಯಪ್ಪ, ಎಲ್ಲಿಂದ ಬರಬೇಕು? ಎಲ್ಲ ಗಲೀಜಿದೆ, ಬೀಳ್ತಾನೆ ಲೈಟ್. ಫ್ರೆಂಡ್ಸ್, ಇವತ್ತು ಹೊಸ ವರ್ಷ ಆಗಿರೋದ್ರಿಂದ ಎಲ್ಲರೂ ಆಲ್ಮೋಸ್ಟ್ ದೇವಸ್ಥಾನಕ್ಕೆ ಹೋಗೇ ಹೋಗ್ತಾರೆ. ಅದೇ ಥರ ನಾವು ಕೂಡ ಬಂದಿದ್ದೀವಿ. ನೋಡ್ಬೋದು ನೀವು ಟೆಂಪಲಲ್ಲಿ ಎಷ್ಟೊಂದು ರಶ್ ಇದೆ. ನಾರ್ಮಲ್ ಟೈಮಲ್ಲಿ ಇಷ್ಟೊಂದೇನು ರಶ್ ಇರಲ್ಲ, ಆರಾಮಾಗಿ ದರ್ಶನ ಮಾಡ್ಕೊಂಬರ್ತೀವಿ. ಇವತ್ತು ಹೊಸ ವರ್ಷ ಇರೋದ್ರಿಂದ ಮಿನಿಮಮ್ ಒಂದು 15ರಿಂದ 20 ನಿಮಿಷ ಕ್ಯೂ ನಿಂತಿದ್ದೀವಿ ನಾವು. ಇವತ್ತು ಯಾವುದೇ ಟೆಂಪಲ್ಲಿಗೆ ಹೋದ್ರೂ ಅಷ್ಟೇ ಫುಲ್ ರಶ್ ಇರುತ್ತೆ. ಇದು ನಮ್ಮ ಮನೆ ದೇವರು ವೀರಭದ್ರೇಶ್ವರ ದೇವಸ್ಥಾನ. ಹಂಗಾಗಿ ನಾವು ಪ್ರತಿ ಹಬ್ಬಕ್ಕೆ ಆಗಲಿ, ಅಮಾವಾಸ್ಯೆ ಹುಣ್ಣಿಮೆಗೆ ಏನೇ ಇರಲಿ, ವಿಶೇಷ ಇದ್ದರೂ ನಾವು ಇದೇ ಟೆಂಪಲಿಗೆ ಬಂದು ಅರ್ಚನೆ ಮಾಡಿಸ್ಕೊಂಡು ಕಾಯಿ ಒಡೆಸ್ಕೊಂಡು ಹೋಗ್ತೀವಿ. ಬನ್ನಿ ಫ್ರೆಂಡ್ಸ್, ಈಗ ಹತ್ತತ್ರ ಬಂದಿದ್ದೀವಿ ಒಳಗಡೆ. ಇಲ್ಲಿ ನೋಡ್ಬೋದು ನೀವು, ದೇವರ ಅಲಂಕಾರ ಕೂಡ ಅಷ್ಟೇನೆ ತುಂಬಾ ಚೆನ್ನಾಗಿ ಮಾಡಿದ್ದಾರೆ, ತುಂಬಾ ಚೆನ್ನಾಗಿ ಕಾಣಿಸ್ತಾ ಇತ್ತು. ಈಗ ದರ್ಶನ ಎಲ್ಲ ಆಯಿತು, ತುಂಬ ಚೆನ್ನಾಗಾಯಿತು ದರ್ಶನ ಎಲ್ಲ. ಈಗ ದರ್ಶನ ಮುಗಿಸ್ಕೊಂಡು ಹೊರಡಬೇಕು. ಪ್ರಸಾದ ಕೂಡ ಇರುತ್ತೆ ಇಲ್ಲಿ, ಎನಿ ಟೈಮ್ ಪ್ರಸಾದ ಇರುತ್ತೆ. ನೋಡೋಣ, ಆದರೆ ಪ್ರಸಾದ ತಗೊಂಡು ಹೊರಡ್ತೀವಿ, ಇಲ್ಲಾಂದರೆ ಹಾಗೆ ಹೋಗ್ತೀವಿ. ಒಂದು ಸ್ವಲ್ಪ ಬೇರೆ ಕಡೆ ಕೆಲಸ ಇದೆ.
ಫಸ್ಟ್ ಮಕ್ಕಳು.
ಹರಣಿ ಮೈ ಬೆಚ್ಚಗಾಗಿದೆ ಅನ್ಸತ್ತ.
ಇವಾಗ
ಏನಿಲ್ಲ. ಇಲ್ಲ, ಸ್ವಲ್ಪ ಈಟ್ ಜಾಸ್ತಿ ಅದ ನೀವು, ಅದಕ್ಕೆ ಅನ್ಸುತ್ತೆ. ನನಗೆ ಅನುಮಾನ ಬರ್ತದೆ.
ಫ್ರೆಂಡ್ಸ್, ಇದು ನೆಕ್ಸ್ಟ್ ಡೇ ವಿಡಿಯೋ ಆಗಿರುತ್ತೆ, ಹಾಗೆ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ನಾವು ಇವತ್ತು ಬನಶಂಕರಿ ದೇವಸ್ಥಾನಕ್ಕೆ ಬಂದಿದ್ದೀವಿ. ಫ್ರೆಂಡ್ಸ್, ಶನಿವಾರ ಜಾತ್ರೆ ಇದೆ ಅಂತೆ ಬನಶಂಕರಿ ತಾಯಿದು. ಯಾರಾದರೂ ಬರೋರಿದ್ರೆ ಬಂದು ದರ್ಶನ ಮಾಡ್ಕೊಂಡು ಹೋಗಿ. ಈಗ ಒಂದು ವಾರದಿಂದ ಫಂಕ್ಷನ್ಸು ಕಾರ್ಯಕ್ರಮಗಳು ನಡೀತಾ ಇದ್ದಾವಂತೆ. ಫುಲ್ ಡೇ ಓಪನ್ ಇರುತ್ತೆ ದೇವಸ್ಥಾನ, ಏನು ಕ್ಲೋಸ್ ಇರಲ್ಲ. ಅದೇ ಥರ ಅಲಂಕಾರ ಕೂಡ ಅಷ್ಟೇ ತುಂಬಾ ಚೆನ್ನಾಗಿ ಮಾಡಿದರು. ಫ್ರೆಂಡ್ಸ್, ಸ್ಯಾಟರ್ಡೇ ಹುಣ್ಣಿಮೆ ಇದೆ, ಅವತ್ತೇನೆ ಜಾತ್ರೆ ಇರುತ್ತೆ ತಾಯಿ ಬನಶಂಕರಿ ದೇವಿದು. ಮೂಲ ಸ್ಥಳ ಬನಶಂಕರಿ, ಅಲ್ಲಿ ಕೂಡ ಇವತ್ತೇನೆ ಜಾತ್ರೆ ಇರೋದು, ಹಾಗೆ ಇಲ್ಲಿ ಕೂಡ ಇವತ್ತನೇ ಜಾತ್ರೆ. ತುಂಬಾ ರಶ್ ಇದೆ, ನೋಡ್ಬೋದು ನೀವು. ಇಲ್ಲಿ ಕೂಡ ದರ್ಶನ ಬೇಗನೆ ಆಯಿತು, ಪರವಾಗಿಲ್ಲ. ಒಂದು ಹಾಫ್ ಆನ್ ಅವರಲ್ಲಿ ದರ್ಶನ ಮಾಡಿಕೊಂಡು ಆಚೆ ಬಂದ್ವಿ. ತುಂಬಾ ಖುಷಿ ಆಯಿತು. ನ್ಯೂ ಇಯರ್ ಸೆಕೆಂಡ್ ಡೇ ಬಂದು ತಾಯಿ ದರ್ಶನ ಮಾಡ್ಕೊಂಡು ಹೋದ್ವಿ.
ಫ್ರೆಂಡ್ಸ್, ಹೊಸ ವರ್ಷದ ಮೊದಲನೇ ವಿಡಿಯೋ ಇದಾಗಿರುತ್ತೆ. ನ್ಯೂ ಇಯರ್ ಸೆಲೆಬ್ರೇಷನು ಹಾಗೆ ಟೆಂಪಲ್ ದರ್ಶನ ಕೂಡ ಆಯಿತು. ತುಂಬಾ ಖುಷಿ ಆಯಿತು. ಫ್ರೆಂಡ್ಸ್, ಈ ವಿಡಿಯೋ ನಿಮ್ಗೆ ಇಷ್ಟವಾದರೆ ಒಂದು ಲೈಕ್ ಮಾಡಿ, ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ಇನ್ನೂ ಯಾರಾದರೂ ಹೊಸಬರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಪ್ಲೀಸ್ ಹೋಗಿ ಸಬ್ಸ್ಕ್ರೈಬ್ ಮಾಡಿಕೊಂಡು ಈ ವಿಡಿಯೋ ನೋಡಿ. ಓಕೆ ಫ್ರೆಂಡ್ಸ್, ಈ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೆ ನೆಕ್ಸ್ಟ್ ವಿಡಿಯೋದೊಂದಿಗೆ ಸಿಗ್ತೀನಂತೆ. ಬಾಯ್. ಮತ್ತೊಂದು ಸಲ ಎಲ್ಲರಿಗೂ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು.